Hi friends, good morning. ಇವತ್ತು ಬೆಳಗ್ಗೆನೇ ಬಿಸಿಲು ಕಾಯ್ತಾ ಇದ್ದೀನಿ. ಬಿಸಿಲಲ್ಲಿ ಕೂತ್ಕೊಂಡು ತುಂಬ ಚಳಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹೊರಗಡೆ ಕೂತ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದೆ. ಸೊ ಕೂದಲೆಲ್ಲ ಸಿಕ್ಕಾಪಟ್ಟೆ ಉದುರುತ್ತಾ ಇದೆ, ಈ ಚಳಿಗೂ ಏನೋ ಅಂತ ಗೊತ್ತಿಲ್ಲ. ಹಾಗಾಗಿ ನೆಲ್ಲಿಕಾಯಿ ತೊಗೊಂಡು ಬಂದಿದ್ದೆ, ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ. ಮಕ್ಕಳಿಗೂ ಹಾಗೆ ಉದುರ್ತಿದೆ, ನನಗೂ ಹಾಗೆ ಉದುರ್ತಿದೆ. ನೀರ್ದು ಅಥವಾ ಶಾಂಪುದು ಅಥವಾ ಈ ಚಳಿಗೆ ಹಾಗೇನೋ ಅಂತಲೇ ಗೊತ್ತಿಲ್ಲ. ಸೊ ಹಾಗಾಗಿ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೀನಿ ಮಾಡೋಣ ಅಂತ ಹೇಳಿ. ಸೊ ಆಗಲೇ ಒಂದೆರಡು ತಿಂಗಳಿಂದ ಬಿಟ್ಟೇ ಬಿಟ್ಟಿದ್ದೆ, ಮಾಡ್ತಾನೇ ಇರಲಿಲ್ಲ. ಸೊ ಮಾಡಿದಾಗ ಅಷ್ಟೇನು ಉದುರಲ್ಲ, ಕಮ್ಮಿ ಇರುತ್ತೆ. ಬಟ್ ಡೈಲಿ ಕುಡಿಯಲ್ವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಬೇಕು. ಅದಕ್ಕೆ ಇವತ್ತು ಇನ್ನೂ ಏನೂ ಕುಡ್ದಿಲ್ಲ, ಕಾಫಿ ಗಿಫಿ ಏನೂ. ಸೊ ಹಾಗಾಗಿ ಇವತ್ತು ಮಾಡೋಣ ಅಂತ ಹೇಳಿ ಪುದೀನ ತರೋದಕ್ಕೆ ಮಗಳನ್ನ ಕಳಿಸಿದ್ದೀನಿ ಅಂಗಡಿಗೆ. ಸೊ ಈಗ ಸ್ವಲ್ಪ ಅವರೆಕಾಳಿತ್ತು, ಊರಿಂದ ಕಳಿಸಿದ್ರು ಈಗ ಬೆಳಗ್ಗೆ ತಾನೇ. ಸೊ ಹಾಗಾಗಿ ರೊಟ್ಟಿ ಮಾಡೋಣ, ಅದಕ್ಕೆ ಇದಕ್ಕಿದೆ ಅವರೆಕಾಳು ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಅಂತ ಹೇಳಿ. ಸೊ ಅದಕ್ಕೆ ರೊಟ್ಟಿ ಮಾಡೋಣ ಅಂತ ಹೇಳಿ ಕಾಳನ್ನ ನೆನೆ ಹಾಕಿದ್ದೆ ಸುಲಿದು ಬಿಟ್ಟು. ಈಗ ಇಲ್ಲೇ ಬಿಸಿಲಲ್ಲೇ ಕುತ್ಕೊಂಡು ಹಿದ್ಕೋಣ ಅಂತ ಹೇಳಿಬಿಟ್ಟು ಈಗ ಇಲ್ಲೇ ಎರಡೂ ಆಗುತ್ತೆ, ಬಿಸಿಲಿಗೂ ಚಳಿಗೂ ಬಿಸಿ ಆದಂಗೆ ಆಗುತ್ತೆ, ಅವರೆಕಾಳು ಹಿದುಕ್ಬೋದು ಅಂತ ಹೇಳಿ. ಸೊ ಈಗ ಕಾಳೆಲ್ಲ ಹಿದುಕ್ತಾ ಇದ್ದೀನಿ. ನೀವು ಮಾಡಿದ್ದೀರಾ ಅಥವಾ ಯಾರೆಲ್ಲ ಮಾಡಿಲ್ಲ ಅಂದರೆ ಮಾಡಿ. ಅವರೆಕಾಳು ಸೀಸನಲ್ಲಿ ರೊಟ್ಟಿಗೆ ಅವರೆಕಾಳು ಹಿದುಕ್ಬಿಟ್ಟು ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ತಾಯಿದ್ದೀನಿ ಇವತ್ತು. ಸೊ ಮಕ್ಕಳು ಮನೆಯಲ್ಲೇ ಇದ್ರಲ್ವ ಇವತ್ತು, ಅವ್ರಿಗೆ ಸ್ಕೂಲ್ ಡೇನೂ ಇದೆ ಸಂಜೆ, ಹಾಗಾಗಿ ರಜಾ ಇದೆ ಮಕ್ಳಿಗೆ. ಸೊ ಈಗ ಮಾಡೋಣ ಅಂತ ಹೇಳಿ ಅವರೆಕಾಳು ಹಿದುಕ್ತಾ ಇದ್ದೀನಿ. ಸ್ವಲ್ಪನೇ ನೆನೆಸಿದ್ದೀನಿ, ಜಾಸ್ತಿ ಏನು ಹಾಕಾಗಿಲ್ಲ ರೊಟ್ಟಿಗೆ ಅವರೆಕಾಳನ್ನ. ಸ್ವಲ್ಪ ನೆನೆಸಿದ್ದೀನಿ. ನೋಡೋಣ, ಇಲ್ಲೇ ಹೊರಗಡೆನೆ ಕೂತ್ಕೊಂಡು ಬಿಸಿನೀರು ಹಾಕಿದ್ದೆ, ಯಾಕಂದರೆ ಬೇಗ ಬೇಗ ನೆನೀಲಿ ಅಂತ ಹೇಳಿ. ಸೊ ಬಿಸಿನೀರು ಹಾಕಿ ನೆನೆ ಹಾಕಿದ್ದೆ. ಅಂದ್ರ ಪುದೀನ, ಪುದೀನ ತೊಗೊಂಡು ಬಂದಿದ್ದಾಳೆ. ಸೊ ಹಿದುಕ್ತೀಯಪ್ಪ ಕಾಳು? ಇಲ್ಲೇ ಕೂತ್ಕೊಂಡು ಹಿದುಕ್ತಾ ಇರು, ನಾನು ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಬರ್ತೀನಿ, ಕುಡಿಯೋಣ. ಎಲ್ಲರಿಗೂ ಅಷ್ಟೇ ಕೂದಲು ತುಂಬ ಉದುರ್ತಿದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇಬ್ರಿಗೂ ಅಂತ ಹೇಳಿ 2 ಗ್ಲಾಸಲ್ಲಿ ಜ್ಯೂಸ್ ಮಾಡಿದ್ದೀನಿ. ಸೊ ಕುಡಿಬೋದು, ಯಾಕಂದರೆ ಇದಕ್ಕೆ ಜೀರಿಗೆ, ಮೆಣಸು ಮತ್ತು ಪುದೀನ ಸ್ವಲ್ಪ, ನೆಲ್ಲಿಕಾಯಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ, ಅಷ್ಟೇನು ಕಹಿ ಅನ್ಸೋದಿಲ್ಲ. ಸೊ ನೋಡೋಣ ಬನ್ನಿ ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ. ಇದಕ್ತಾ ಇದೆಯಾ ಕಾಳು?
ಹುಳ ಐತೆ.
ಹುಳ ಎಲ್ಲೈತೆ?
ನೋಡ್ದೆ, ಇಷ್ಟಿತ್ತು, ಇಷ್ಟೇ ಇಷ್ಟಿತ್ತು. ಹುಳ ನೋಡಿ, ಹುಳ ಹುಳ ಬರ್ತಿದೆ ನೋಡಿ. ಅಮ್ಮ, ಇಲ್ಲಿ ಹುಳ ಹುಳ.
ಮತ್ತು ಅವರೆಕಾಳಲ್ಲಿ ಹುಳ ಇರುತ್ತೆ.
ಇಲ್ಲಿ ನೋಡು, ಮೇಲ್ ತರಿಸ್ತೆ ನೋಡು ನೋಡು, ನೋಡಲ್ಲಿ ನೋಡಲ್ಲಿ, ಇಲ್ಲಿ ಇಲ್ಲಿ.
ಇಲ್ಲಿಗೂ ಗಾಳಿ ನೋಡಿ ಈಗ ಬಿಸ್ತಾ ಇದೆ. ಬಿಸಿಲಲ್ಲಿದ್ದರೆ ಅಷ್ಟು ಇದನ್ಸಲ್ಲ, ಬಿಸಿಲಲ್ಲಿಲ್ಲ ಅಂತಂದರೆ ತುಂಬ ಚಳಿ ಅನಿಸ್ತಾ ಇರುತ್ತೆ.
ನೋಡೋಣ, ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದೀವಿ, ಕೂದಲು ಉದುರೋದು ಕಮ್ಮಿ ಆಗುತ್ತಾ ಏನು ಅಂತ.
ಮೈಲಿ ನೋಡು.
ಅಲ್ಲಿದೆ ತಗೋ ನಿನ್ಗೂ. ಹಿತ್ಕದ ಬೇಳೆ ಈಗ ಕಾಳನ್ನೆಲ್ಲ ಹಿತ್ಕೊಂಡು ಬಂದೆ. ಇದನ್ನು ಸ್ವಲ್ಪ ಬೇಯಿಸ್ಕೊಬೇಕು. ಸೊ ನೆಕ್ಸ್ಟ್ ರೊಟ್ಟಿಗೆ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಮೊದಲೇ ರೊಟ್ಟಿಗೆ ಕಲಿಸ್ಕೊಂಬಿಟ್ಟಿದ್ದೆ, ಪ್ಲೈನ್ ರೊಟ್ಟಿ ಮಾಡೋಣ ಅಂತ. ಆಮೇಲೆ ಅವರೆಕಾಯಿ ತಂದಮೇಲೆ ಈಗ ಹಿತ್ಕದ ಅವರೆಕಾಳು ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇದಕ್ಕೆ ಹಾಕಿ ಮಾಡೋಣ, ಹೇಗೆ ಬರುತ್ತೆ ಏನು ಅಂತ ನೋಡೋಣ. ಆಮೇಲೆ ಸ್ವಲ್ಪ ಕಾಯಿ ತುರಿದು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟ್ಗೆ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ಮೊದಲೇ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೆ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಒಂದು ಎರಡು ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಮತ್ತು ಸಬ್ಬಕ್ಕಿ ಸೊಪ್ಪು, ನೆಕ್ಸ್ಟು ಇದು ಕೊತ್ತಂಬರಿ ಸೊಪ್ಪು, ನೆಕ್ಸ್ಟು ತೆಂಗಿನಕಾಯಿ ತುರಿ, ಇದು ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಹಾಗಾಗಿ ಕಾಯಿ ತುರಿ. ನೆಕ್ಸ್ಟು ಇದು ಕಾಳನ್ನ ಬೇಯಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇದಕ್ಕಿದ್ದು ಅವರೇ ಬೇಳೆನೂ ಹಾಕ್ಕೊಳ್ಳೋಣ. ಸೊ ನೆಕ್ಸ್ಟು ಕಾಳೆಲ್ಲ ಬೆಂದಿದೆ ನೋಡಿ, ಇದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡೋಣ ಈ ರೀತಿ ಮಾಡಿದಾಗ ಹೇಗೆ ಬರುತ್ತೆ ಅಂತ. ಸೊ ಮೊದಲೇ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಬಟ್ ನಾನು ಮೊದಲೇ ಕಲಸಿಟ್ಬಿಟ್ಟಿದ್ನಲ್ಲ, ಹಾಗಾಗಿ ಇವತ್ತು ಈ ರೀತಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಸೊ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಾವು ಇದನ್ನು ಪೇಪರ್ ಮೇಲೆ ಒತ್ತಿಬಿಟ್ಟು ಹಾಕುವಂಥದ್ದು. ಬಟ್ ಇವತ್ತು ನಾನು ತೆಳು ಕಲಿಸ್ಕೊಂಡಿರೋದ್ರಿಂದ ನಾವು ಬಳಿಯೋ ರೊಟ್ಟಿ ಮಾಡ್ತೀವಲ್ಲ, ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಏನು ಅಂತ. ನೋಡಿ, ಈಗ ಹೆಂಚು ಕಾಯ್ದಿದೆ. ಸೊ ಈಗ ರೊಟ್ಟಿ ಹಾಕ್ಕೊಳ್ಳೋಣ ನಾವು. ನೋಡೋಣ ರೊಟ್ಟಿ ಹೇಗಾಗಿದೆ ಅಂತ. ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ಸೊ ತುಂಬ ಚೆನ್ನಾಗಿ ಬಂದಿರೋವಂಥ ಬಿಸಿಲು ಸೀಸನಲ್ಲಿ. ಸೊ ಎಲ್ಲ ವೆರೈಟಿ ವೆರೈಟಿ ಅವರೆಬೇಳೆ ಮೇಳ ಅಂತಲೇ ಮಾಡ್ತಾರೆ, ಅವರೆಬೇಳೆ ಊಟ ಅಂತಲೇ. ನಾವು ಹಳ್ಳಿ ಮನೆಗೆ ಹೋಗಿದ್ವಿ ಲಾಸ್ಟ್ ಟೈಮ್ ಮಲ್ಲೇಶ್ವರಂಗೆ ಹೋದಾಗ ಹಳ್ಳಿ ಮನೆಗೆ ಹೋಗಿದ್ವಿ. ಅದರಲ್ಲಿ ವೆರೈಟಿ ವೆರೈಟಿ ಅವರೆಕಾಳದು ರೆಸಿಪಿಗಳನ್ನ ಮಾಡಿದರು. ಸೊ ಹಾಗಾಗಿ ಇವತ್ತು ನಾನು ಮಾಡೋಣ, ಒಂದೇ ಥರ ಉಪ್ಪಿಟ್ಟು ಸಾಂಬಾರು ಮಾಡ್ತಾ ಮಾಡ್ತಾ ಇರ್ತೀವಲ್ಲ, ಅದ್ರ ಬದಲು ರೊಟ್ಟಿ ಮಾಡೋಣ, ಮತ್ತು ಪಾಯಸನೂ ಮಾಡ್ಬೋದು. ಅಲ್ಲಿ ಸ್ವೀಟು ಎಲ್ಲ ಮಾಡಿದರು. ಸೊ ನೋಡಿ ಈ ರೀತಿ ಇದೆ, ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಆಲ್ರೆಡಿ ಸಂಜೆ ಆಗಿದೆ. ಮಗಳದು ಸ್ಕೂಲ್ ಡೇ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಬಂದ್ವಿ. ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಈಗ. ಈಗ 5 ಓ ಕ್ಲಾಕ್ ಆಗಿದೆ ಟೈಮು. ಪ್ರೋಗ್ರಾಮ್ 5 ಓ ಕ್ಲಾಕ್ಗೆ ಸ್ಟಾರ್ಟ್ ಆಯಿತು. ನನ್ನ ಮಗಳು ಪ್ರೋಗ್ರಾಮ್ 18ನೇದಿದ್ದಿದ್ರು, ಹಾಗಾಗಿ ಅವ್ಳು ತುಂಬ ಲೇಟ್ ಆಯಿತು. ಆಲ್ರೆಡಿ 8:30 ಆಗಿದೆ ಟೈಮು. ಚಳೀಲಿ ಕೂತು ಕೂತು ಸಿಕ್ಕಾಪಟ್ಟೆ ಚಳಿ ಆಯಿತು. ಹಾಗಾಗಿ ಹಸ್ಬೆಂಡ್ ಬಂದ ತಕ್ಷಣ ಬ್ಯಾಕ್ ಸೈಡು ಫುಡ್ ಕೋರ್ಟ್ ಎಲ್ಲ ಅರೇಂಜ್ ಮಾಡಿರ್ತಾರೆ, ಹಾಗಾಗಿ ಏನಾದ್ರು ತಿನ್ನೋಣ ಸ್ವಲ್ಪ ಚಳಿಗೆ ಅಂತ ಬಂದ್ವಿ. ಸೊ ಮಕ್ಕಳಂತೂ ಎಲ್ಲ ಹೈಸ್ಕೂಲ್ ಮಕ್ಕಳೆಲ್ಲ ಫುಲ್ ಬಂದಿದ್ದರು, ಯಾಕಂದರೆ ನಾಳೆ ಅವ್ರದ್ದು ಪ್ರೋಗ್ರಾಮ್ ಇದೆಯಲ್ವಾ, ಹಾಗಾಗಿ ಏನು ನೋಡೋದಕ್ಕಾಗಲ್ಲ, ಫ್ರೆಂಡ್ಸ್ ಜೊತೆ ಈ ಥರ ಮತ್ತೆ ಟೈಮ್ ಎಂಜಾಯ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ 8th 9th 10th ಅವ್ರು ಎಲ್ಲ ಮಕ್ಕಳು ಬಂದುಬಿಟ್ಟಿದ್ದಾರೆ. ಬಾಯ್ಸು ಗರ್ಲ್ಸು ಎಲ್ಲರೂ ಬಂದು ಫ್ರೆಂಡ್ಸ್ ಜೊತೆ ಪ್ರೋಗ್ರಾಮ್ ನೋಡೋದು, ಓಡಾಡೋದು, ಮತ್ತು ಸ್ಟಾಲ್ಗಳಲ್ಲೆಲ್ಲ ಏನಾದ್ರು ತೊಗೊಂಡು ತಿನ್ನೋದು ಫುಡ್ ಕೋರ್ಟಲ್ಲಿ, ಆ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಎಷ್ಟು ಜನ ಬಂದಿದ್ದಾರೆ ನೋಡಿ ಮೊಮ್ಮಕ್ಕಳು ಪ್ರೋಗ್ರಾಮ್ ನೋಡೋದಕ್ಕೆ, ಅಜ್ಜಿ ತಾತಂದಿರು ಎಲ್ಲ ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು. 2 ಸ್ಕ್ರೀನ್ ಹಾಕಿದರು. ಸೊ ನಾವು ಈಗ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಮಕ್ಕಳನ್ನ ನಾವು ಸ್ಕೂಲಿಗೆ ರೆಡಿ ಆಗೋಕ್ಕೆ ಕರ್ಕೊಂಡು ಬಂದುಬಿಟ್ಟಿದ್ದು 3 ಓ ಕ್ಲಾಕು. ಈಗ 9 ಓ ಕ್ಲಾಕ್ ಆಗಿದೆ. ಇನ್ನೂ ಪ್ರೋಗ್ರಾಮು ಅವ್ರದ್ದು ಬಂದೇ ಇಲ್ಲ. ಒಬ್ಬೊಬ್ರದ್ದೇ ಬರ್ತಾ ಇದೆ. ಚಿಕ್ಕ ಮಕ್ಕಳದು LKG UKG ಅವರು ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರದ್ದೆಲ್ಲ ಆಗ್ತಾಯಿದೆ. ನೆಕ್ಸ್ಟ್ ಇನ್ನೇನು ಎರಡನೇ ಪ್ರೋಗ್ರಾಮ್ ಇದೆ, ಹಾಗಾಗಿ ಸ್ವಲ್ಪ ಇಲ್ಲಿ ಒಳಗಡೆ ಬಂದು ಹೋಗ್ತಾ ಇದ್ದೀವಿ ಆಚೆ.
ಎಷ್ಟು ಜನ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲ ಅವ್ರವ್ರ ಮಕ್ಕಳದೆಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಅವ್ರವ್ರು ಹೋಗ್ತಾ ಇದ್ದಾರೆ.
ನನ್ನ ಮಗಳು ಲಾಸ್ಟು ಫಿನಾಲೆದು ಅಂತ ಇನ್ನೊಂದು ಡ್ಯಾನ್ಸ್ ಇತ್ತು, ಅದಕ್ಕೂ ಸೇರಿಬಿಟ್ಟಿದ್ಲು. ಹಾಗಾಗಿ ಎರಡು ಫೈನಲಾಗೆ ಹೋಗಬೇಕಾಗಿದ್ದಿದ್ದು, ಇಲ್ಲಾಂದರೆ ಅವಳದು ಡ್ಯಾನ್ಸ್ ಮುಗ್ದಿದ ತಕ್ಷಣ ಹೊರಡ್ತಾ ಇದ್ವಿ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸ್ಗಳು ಅವ್ರವ್ರ ಮಕ್ಳದ್ದು ಮುಗ್ದಿದ ತಕ್ಷಣ ಅವರವರೆಲ್ಲ ಹೊರಡ್ತಾಯಿದ್ರು. ಸೊ ಹಾಗಾಗಿ ಎಲ್ಲ ಖಾಲಿ ಖಾಲಿ ಆಗ್ತಿದೆ, ಯಾಕಂದರೆ ಈ ಚಳಿಗೂ ಅದಕ್ಕೂ ಕೂತ್ಕೊಂಡು ನೋಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಲಾಸ್ಟಲ್ಲಿರೋಳು. ಸೊ chinese dance ಇದು. ಸೊ ತುಂಬ ಚೆನ್ನಾಗಿ ಆಡಿದ್ರು ಮಕ್ಕಳು. ಸೊ ತುಂಬ ಚೆನ್ನಾಗೆಲ್ಲ ಪ್ರಾಪ್ಸು ಡ್ರೆಸ್ಸು ಎಲ್ಲನೂ ತುಂಬ ಚೆನ್ನಾಗಿತ್ತು ನೋಡಿ. ಅವಳಿಗಂತೂ ನಾವು ಎಲ್ಲಿದ್ದೀವಿ ಅಂತ ಹುಡುಕ್ತಾ ಇರ್ತಾಳೆ ಅನ್ಸುತ್ತೆ. ಈಗ ಸ್ಟೇಜ್ ಮೇಲೆ ನಿಂತ್ಕೊಂಡ್ರೆ ಪಾಪ ಅವ್ರಿಗೆ ಯಾರು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ. ನಮಗೆ ನಮ್ಮ ಮಕ್ಕಳು ಎಲ್ಲಿದ್ದಾರೆ ಅಂತ ಐಡೆಂಟಿಫೈ ಮಾಡೋದಕ್ಕೆ ಕಷ್ಟ, ಎಲ್ಲ ಒಂದೇ ಥರ ಡ್ರೆಸ್ ಹಾಕಿರ್ತಾರೆ. ಹಾಗಾಗಿ ನನ್ನ ಮಗಳು ಸ್ವಲ್ಪ ಟೈಮ್ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಪ್ರೋಗ್ರಾಮ್ಸ್ ನೋಡೋದಕ್ಕೆ ಅಂತ ಹೇಳಿ ಹೋಗಿ ಅವ್ರ ಜೊತೆ ಎಲ್ಲ ಸುತ್ತಾಡಿಕೊಂಡು ಸ್ವಲ್ಪ ಚಳಿಗೋದಕ್ಕೂ ಹೊರಗಡೆ ಜೋಳ, ಪಾಪ್ಕಾರ್ನ್ ಅಥವಾ ದೋಸೆ ಆ ಥರದ್ದೆಲ್ಲ ಇತ್ತು, ಫುಡ್ ಕೋರ್ಟ್ ಎಲ್ಲ ಇತ್ತು. ಅದನ್ನೆಲ್ಲ ಹೋಗಿ ನೋಡ್ಕೊಂಡು ತಿನ್ಕೊಂಡು ಬಂದ್ಲು. ಆಮೇಲೆ ಹಸ್ಬೆಂಡ್ ಬಂದರು. ಮಗಳು ಡ್ಯಾನ್ಸು ಸ್ಟಾರ್ಟ್ ಆಗಿದೆ, 8:39 ಆಗಿತ್ತು ಅವಳು ಡ್ಯಾನ್ಸ್ ಸ್ಟಾರ್ಟ್ ಆಗೋಷ್ಟರಲ್ಲಿ. ಸೊ ಅವಳು ಡ್ಯಾನ್ಸ್ ಇದ್ದಿದ್ದು 18ನೇದು, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಹಾಗಾಗಿ ಈಗೆಲ್ಲ ನೋಡಿ ತುಂಬ ಚೆನ್ನಾಗಿದ್ವು ಎಲ್ಲ ಪ್ರೋಗ್ರಾಮ್ಗಳು. ಚಿಕ್ಕ ಚಿಕ್ಕ ಮಕ್ಕಳುಗಳು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕಿರೋದಕ್ಕೂ ಲೈಟಿಂಗ್ಸ್ಗೂ ಅದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಮತ್ತು ಪ್ರೋಗ್ರಾಮ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು, ಸಾಂಗ್ಗಳೆಲ್ಲನೂ. ಬಟ್ ಇಲ್ಲಿ ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ಯಾವ ಸಾಂಗು ಹಾಕೋಕ್ಕಾಗ್ತಾ ಇಲ್ಲ. Hi friends, good morning, welcome back. ಇವತ್ತು ಸ್ಯಾಟರ್ಡೆ. ಸೊ ನಿನ್ನೆ ನನ್ನ ಮಗಳದು ಚಿಕ್ಕವಳದು ಸ್ಕೂಲ್ ಡೇ ಪ್ರೋಗ್ರಾಮ್ ಮುಗೀತು. ಸೊ ಇವತ್ತು ದೊಡ್ಡವಳದಿದೆ. ಇಬ್ಬರದು ಒಂದೊಂದು ದಿವಸ, ಒಂದೇ ದಿನ ಇಟ್ಟಿರಲ್ಲ. ಯಾಕಂದರೆ UKಯಲ್ಲಿ ನರ್ಸರಿಯಿಂದ 10thವರೆಗೂ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ. ಯಾಕಂದರೆ ಸಂಜೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು. ಸೊ ಹಾಗಾಗಿ ನಿನ್ನೆ ತರ್ಡ್ವರೆಗೂ ಆಯಿತು, ಇವತ್ತು ಫೋರ್ತಿಂದ 10thವರೆಗೂ ಇದೆ. ಸೊ ಇವತ್ತು ಅವಳಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಭರತನಾಟ್ಯಕ್ಕೆ ಸೇರಿದ್ದಾಳೆ, ಭರತನಾಟ್ಯ ಡ್ರೆಸ್ ಎಲ್ಲ ಮನೆಗೆ ಕಳಿಸಿದ್ದಾರೆ. ಸೊ ಹೀಗೆಲ್ಲ ಎದ್ದು ಕ್ರಿಕೆಟ್ ಆಡ್ತಿದ್ದಾರೆ ಹೊರಗಡೆ. ಸೊ ನಾನಿವತ್ತು ತಿಂಡಿ ಪೊಂಗಲ್ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ಪೊಂಗಲ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅಂತ ಹೇಳಿ. ಸೊ ಬನ್ನಿ, ಇವತ್ತಿನ ಡೇ ನಿನ್ನೆ ಎಲ್ಲ ನೋಡಿದ್ರಲ್ಲ, ನನ್ನ ಮಗಳು ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಎರಡು ಡ್ಯಾನ್ಸಿಗೆ ಸೇರಿದ್ಲು. ಸೊ ತುಂಬ ಚೆನ್ನಾಗಿ ಆಡಿದ್ಲು. ಸೊ ಲೇಟ್ ಆಗಿಬಿಡ್ತು, 11 ಓ ಕ್ಲಾಕ್ ಆಯಿತು ಬರೋ ಅಷ್ಟರಲ್ಲಿ. ಸೊ ತುಂಬ ಚೆನ್ನಾಗಿತ್ತು. ಇವತ್ತಿನ ಪ್ರೋಗ್ರಾಮ್ ನೋಡೋಣ ಹೇಗಿರುತ್ತೆ ಏನು ಅಂತ ಹೇಳಿಬಿಟ್ಟು. ಸೊ ಇವತ್ತು ಸ್ಯಾಟರ್ಡೆ ಸ್ಕೂಲ್ ಡೇ ಆದಮೇಲೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಸ್ಕೂಲ್ ಇರುತ್ತೆ. ಇನ್ನು 25th Christmas holidays 1 week ಇರುತ್ತೆ.
ಇವತ್ತು ಬಿಸಿ ಬಿಸಿ ಪೊಂಗಲ್ ರೆಡಿ ಆಗಿದೆ. ಸೊ ಅರಿಶಿನ ಹಾಕಲಿಲ್ಲ, ಅದಕ್ಕೆ ವೈಟ್ ಕಲರ್ ಇದೆ. ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಿದ್ದೀನಿ.
ಇಲ್ಲಿ ಫುಡ್ ಕೋರ್ಟ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಬಟ್ ಲಾಸ್ಟ್ ಇಯರ್ ಥರ ಅಷ್ಟು ಇರಲಿಲ್ಲ ಫುಡ್ ಕೋರ್ಟ್ಸ್ ಈ ಸಲ. ಸೊ ಚಳಿಗೆ ಏನಾದ್ರು ತಿನ್ನಬೇಕು ಅನಿಸ್ತಿರುತ್ತೆ. ಪ್ರೋಗ್ರಾಮ್ ನೋಡೋದಕ್ಕಿಂತ ತಿನ್ನೋಕ್ಕೆ ಓಡಾಡೋರೇ ಜಾಸ್ತಿ ಇರ್ತಾರೆ ಮಕ್ಕಳುಗಳು. ಮತ್ತು ಈ ಸತಿ ಅಂತೂ ಹೈಯರ್ ಕ್ಲಾಸ್ ಅವರೆಲ್ಲನೂ ಬಂದುಬಿಟ್ಟಿದ್ರು ಫುಲ್ಲು. ಯಾಕಂದರೆ ಇವತ್ತು ಅವ್ರಿಗೆ ಪ್ರೋಗ್ರಾಮ್ ಇರುತ್ತಲ್ವ, ಏನೂ ನೋಡೋದಕ್ಕಾಗಲ್ಲ. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಗ್ರೂಪ್ಗಳು ಮಾಡಿಕೊಂಡು ತುಂಬ ಬರೀ ಮಕ್ಕಳೇ ಇದ್ದರು. ಎಲ್ಲ 8th 9th 10th ಅವರು ಫುಲ್ ಎಲ್ಲ ಬಂದಿದ್ದರು ಮಕ್ಕಳೆಲ್ಲನೂ. ಸೊ ಫ್ರೆಂಡ್ಸ್ಗಳೆಲ್ಲ ಸುಮ್ಮನೆ ಓಡಾಡಿಕೊಂಡು ಏನಾದ್ರು ತಿಂದ್ಕೊಂಡು ಚಳಿಗೆ ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳೆಲ್ಲನೂ. ಪ್ರೋಗ್ರಾಮು ನೋಡ್ತಾಯಿದ್ರು, ಹಾಗೆ ಗ್ರೂಪಾಗಿ ಕೂತ್ಕೊಂಡೆಲ್ಲ ಮಾತಾಡೋದು, ತಿಂಡಿಗಳು ತಿನ್ನೋದು ಎಲ್ಲ ಮಾಡ್ತಾಯಿದ್ರು. ಸೊ ಚೆನ್ನಾಗಿತ್ತು ಪ್ರೋಗ್ರಾಮು. ಇವತ್ತು ನೋಡೋಣ ಹೇಗಿರುತ್ತೆ ಅಂತ. ಇವಾಗ ಟಿಫನ್ ಪೊಂಗಲ್ ರೆಡಿ ಇದೆ, ತಿನ್ಬೇಕೀಗ, ಬನ್ನಿ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye.